ಇದು ಕರೆಕ್ಟ್.
ಶ್ರೀರಾಮ್ ಸಮರ್ಥ. ನಾಮ ಸಾಧನೆಗಾಗಿ ನೀ ಹುಟ್ಟಿ ಬಂದಿರುವೆ, ಶ್ರೀರಾಮ ನಾಮದಲ್ಲಿ ನೀ ವಾಸ ಮಾಡಿರುವೆ, ರಾಮನಾಮದ ಕೀರ್ತಿ ಹಾಡುತ್ತಲಿರುವೆ. ನಮಸ್ಕಾರ ಶ್ರೀ ಬ್ರಹ್ಮ ಚೈತನ್ಯ ಗುರುವೆ. ವಿದೇಹನಂತೆ ನೀ ಮಾಡಿದಿ ಪ್ರಪಂಚ, ಮುಮುಕ್ಷು ಜನರಿಗಾಗಿ ಅಧ್ಯಾತ್ಮ ಚರ್ಚ. ಈ ರೀತಿ ಬಹುಜನರ ಕೂಡಿ ನೀ ಹಾಕಿರುವೆ. ನಮಸ್ಕಾರ ಶ್ರೀ ಬ್ರಹ್ಮ ಚೈತನ್ಯ ಗುರುವೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ. ಶ್ರೀ ಮಹಾರಾಜರು ಭಗವಂತನ ನಾಮದ ಬಗ್ಗೆ ಹೇಳಿದ ದಿವ್ಯ ವಿಚಾರಗಳ ಮಾಲಿಕೆಯಲ್ಲಿ ಇಂದು ನಾವು ದಿವ್ಯ ವಿಚಾರ ಮಾಲಿಕೆ 6 ಶ್ರವಣ ಮಾಡುತ್ತಿರುತ್ತೇವೆ. ನಿಮ್ಮೆಲ್ಲರನ್ನೂ ಅತ್ಯಂತ ಹಾರ್ದಿಕವಾಗಿ ನಾನು ಈ ಒಂದು ಶ್ರೀ ಮಹಾರಾಜರ ದಿವ್ಯ ವಿಚಾರಗಳ ಒಂದು ಮಾಲಿಕೆಯ ಶ್ರವಣದಲ್ಲಿ ಸ್ವಾಗತಿಸುತ್ತೇನೆ. ಕಳಕಳಿಯಿಂದ ನಾನು ವಿನಂತಿಸುತ್ತೇನೆ, ನೀವೆಲ್ಲರೂ ಈ ದಿವ್ಯ ವಿಚಾರಗಳನ್ನು ಶ್ರವಣ ಮಾಡಿ, ಶ್ರೀ ಮಹಾರಾಜರು ಹೇಳಿದಂತೆ ಸಾಧನೆ ಮಾಡಿ ಜೀವನವನ್ನು ಕೃತಾರ್ಥ ಮಾಡಿಕೊಳ್ಳಬೇಕು. ಶ್ರೀ ಮಹಾರಾಜರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂಬುದೇ ನಮ್ಮ ಕಳಕಳಿಯ ಪ್ರಾರ್ಥನೆ. ಸರ್ವ ಸದ್ಭಕ್ತರಲ್ಲಿ ಸವಿನಯ ವಿನಂತಿ. ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರ ಅನುಗ್ರಹದಿಂದ ಕಳೆದ 3 ತಿಂಗಳುಗಳಿಂದ ಶ್ರೀ ಮಹಾರಾಜರಿಗೆ ಅತ್ಯಂತ ಪ್ರಾಣಪ್ರಿಯವಾದ ಶ್ರೀರಾಮನಾಮ ಜಪವನ್ನು ಆಜೀವನ ಪರ್ಯಂತ ಪ್ರತಿ ದಿವಸ ಕನಿಷ್ಠ ಪಕ್ಷ 3,500ವಾದರೂ ಮಾಡಬೇಕು ಹಾಗೂ ಅದರೊಂದಿಗೆ ಪ್ರತಿ ದಿವಸ ಶ್ರೀ ಮಹಾರಾಜರ ಒಂದು ಪ್ರವಚನ ಹಾಗೂ ಒಂದೆರಡು ಪುಟ ಚರಿತ್ರೆ ಓದಬೇಕೆಂಬ ಸಂಕಲ್ಪ ಮಾಡುವ ಯೋಜನೆಯಲ್ಲಿ ತೊಡಗಿರುತ್ತೇವೆ. ಇದಕ್ಕನುಸಾರ ಈಗಾಗಲೇ ಸುಮಾರು 2350 ಜನರು ಆಜೀವನ ಪರ್ಯಂತ ಪ್ರತಿ ದಿವಸ 3500 ಶ್ರೀರಾಮನಾಮ ಜಪ ಮಾಡುವ ಸಂಕಲ್ಪ ಮಾಡಿರುತ್ತಾರೆ. ಅವರಲ್ಲಿ 120 ಜನರು 3.5 ಕೋಟಿ ಜಪ ಮಾಡುವ ಹಾಗೂ 50 ಜನರು 13 ಕೋಟಿ ಜಪ ಮಾಡುವ ಸಂಕಲ್ಪ ಮಾಡಿರುತ್ತಾರೆಂಬುದು ಅತ್ಯಂತ ಸಂತೋಷದ ವಿಷಯವಾಗಿರುತ್ತದೆ. ಈ ಸಂಕಲ್ಪದ ಕಾರ್ಯಕ್ರಮವು ಅತ್ಯಂತ ಭರದಿಂದ ಹಾಗೂ ಅತ್ಯಂತ ನಿಷ್ಠೆಯಿಂದ, ಕಳಕಳಿಯಿಂದ, ಉತ್ಸಾಹದಿಂದ, ಅಲ್ಲದೆ ಅತ್ಯಂತ ಭಕ್ತಿಭಾವದಿಂದ ಮಾಡುತ್ತಿರುವುದನ್ನು ನೋಡಿದರೆ, ನಡೆಯುತ್ತಿರುವುದನ್ನು ನೋಡಿದರೆ ಶ್ರೀ ಮಹಾರಾಜರು ಇಂದಿನ ಈ ವೈಜ್ಞಾನಿಕ ಸಂಸ್ಕೃತಿಯ ಪರಮೋಚ್ಚ ಅವಸ್ಥೆಯಲ್ಲಿರುವುದರಿಂದ ಉಂಟಾದ ಭೌತಿಕವಾದದ ಭೂತ ಬಡಿದುಕೊಂಡ ಸಮಾಜದ ಮೇಲೆಯೂ ಎಷ್ಟೊಂದು ಕೃಪೆ ಮಾಡುತ್ತಿರುವರು. ಈ ರೀತಿ ಕೃಪೆ ಮಾಡುವುದು ದಯಾಮಯರಾದ ಶ್ರೀ ಸದ್ಗುರುಗಳಿಗೇ ಶಕ್ಯವಾದದ್ದು. ಅಸ್ತು. ನಾವು ಈಗಾಗಲೇ ಈ ವಿಷಯವನ್ನು 2 ಕರಪತ್ರಿಕೆಗಳ ರೂಪದಲ್ಲಿ ಬಿಡುಗಡೆ ಮಾಡಿರುತ್ತೇವೆ. ಅಲ್ಲದೆ ಆ ಕರಪತ್ರಿಕೆಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿಯೂ ಹಾಕಿರುತ್ತೇವೆ. ನೀವೆಲ್ಲರೂ ಅವುಗಳನ್ನು ನೋಡಿರುತ್ತೀರಿ. ಆದರೆ ಅವುಗಳೊಂದಿಗೆ ನಾಮಸ್ಮರಣೆಯ ಬಗ್ಗೆ, ಪ್ರವಚನಗಳ ಬಗ್ಗೆ ಹಾಗೂ ಚರಿತ್ರೆಯ ಬಗ್ಗೆ ಇನ್ನಷ್ಟು ವಿಚಾರಗಳನ್ನು ಸೇರಿಸಿ ಇಂದಿನ ಈ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು ನಾಮಸ್ಮರಣೆ ಬಗ್ಗೆ ಹೇಳಿದ ದಿವ್ಯ ವಿಚಾರ ಮಾಲಿಕೆ 6ರಲ್ಲಿ ಪ್ರಸ್ತುತಪಡಿಸಲು ಅತ್ಯಂತ ಸಂತೋಷವೆನಿಸುತ್ತದೆ. ಸಮರ್ಥ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಗೋಂದಾವಲೇಕರ್ ಮಹಾರಾಜರ ಅನುಗ್ರಹದಿಂದ ಕಳೆದ 35 ವರ್ಷಗಳಿಂದ ಶ್ರೀ ಕ್ಷೇತ್ರ ಹೆಬ್ಬಳ್ಳಿಯ ಶ್ರೀ ಸದ್ಗುರುಗಳ ದಿವ್ಯ ಸಾನ್ನಿಧ್ಯದಿಂದ ಪ್ರೇರಣೆ ಪಡೆದು ಲಕ್ಷಾವಧಿ ಮುಮುಕ್ಷುಗಳು, ಜಿಜ್ಞಾಸುಗಳು, ಸಾಧಕರು ನಾಮಸ್ಮರಣೆ ಮಾಡುತ್ತಿರುವುದು ಸರ್ವವಿದಿತವೇ ಇದೆ. ಕಳೆದ 35 ವರ್ಷಗಳಿಂದ ಕರ್ನಾಟಕ, ಮಹಾರಾಷ್ಟ್ರಗಳಲ್ಲಿ ಸುಮಾರು 700 ತೇರಾಕೋಟಿ ಜಪಗಳ ಸಂಕಲ್ಪಗಳಾಗಿರುತ್ತವೆ. ಅಲ್ಲದೆ ಸಾವಿರಾರು ಮನೆಗಳಲ್ಲಿ ಉಪಾಸನೆ ನಡೆಯುತ್ತಿದೆ. ಅದೇ ರೀತಿ ಅನೇಕ ಮನೆಗಳಲ್ಲಿ ಅಥವಾ ಮಂದಿರಗಳಲ್ಲಿ 2 ಗಂಟೆ, 5 ಗಂಟೆ ಹಾಗೂ 13 ಗಂಟೆಗಳ ಜಪವನ್ನೂ ನಡೆಸುತ್ತಾರೆ. ಅಲ್ಲದೆ ಕೆಲವರು ತಮ್ಮ ಮನೆಯಲ್ಲಿ ಪ್ರತಿ ದಿವಸ 2 ಗಂಟೆಯಂತೆ 13 ದಿನಗಳವರೆಗೆ ನಿರಂತರವಾಗಿ ಜಪ ಮಾಡುತ್ತಾರೆ. ಈ ಎಲ್ಲ ಜಪಗಳಲ್ಲಿ ಸುತ್ತಮುತ್ತಲಿನ ಸಾಧಕರು ಅತ್ಯಂತ ಭಕ್ತಿಭಾವದಿಂದ ಭಾಗವಹಿಸುತ್ತಾರೆ. ಪ್ರತಿ ವರ್ಷ ಲಕ್ಷಾವಧಿ ಭಕ್ತರು ಶ್ರೀ ಕ್ಷೇತ್ರ ಹೆಬ್ಬಳ್ಳಿಗೆ ಬಂದು ಶ್ರೀ ಮಹಾರಾಜರ ದರ್ಶನ ಮಾಡಿ ಪ್ರಸಾದ ಸ್ವೀಕರಿಸುತ್ತಾರೆ. ಶ್ರೀ ಕ್ಷೇತ್ರ ಹೆಬ್ಬಳ್ಳಿಯಲ್ಲಿ ಇಸ್ವಿಸನ್ 2013ರ ಏಪ್ರಿಲ್ದಲ್ಲಿ ಸ್ಥಿರಪಾದುಕಾ ಪ್ರತಿಷ್ಠಾಪನಾ ಶತಮಾನೋತ್ಸವವು 12 ದಿನಗಳವರೆಗೆ ಅಭೂತಪೂರ್ವವಾಗಿ ನಡೆಯಿತು. ಮುಂದೆ 2013ರ ಡಿಸೆಂಬರ್ದಲ್ಲಿ ಶ್ರೀ ಮಹಾರಾಜರ ಪುಣ್ಯತಿಥಿ ಶತಮಾನೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಕರ್ನಾಟಕದಲ್ಲಿ 7 ಊರುಗಳಲ್ಲಿ ಅಂದರೆ ಹುಬ್ಬಳ್ಳಿ, ಶಿವಮೊಗ್ಗ, ಬೆಂಗಳೂರು, ಬೆಳಗಾಂ, ಹೊಸಪೇಟೆ, ಹೊನ್ನಾವರ ಹಾಗೂ ಶ್ರೀ ಕ್ಷೇತ್ರ ಘಾಟಿಗಳಲ್ಲಿ ನ ಭೂತೋ ನ ಭವಿಷ್ಯತಿ ಅನ್ನುವಂತೆ ನಾಮಸ್ಮರಣ ಮಹಾಸಾಮ್ರಾಜ್ಯ ಪಟ್ಟಾಭಿಷೇಕಗಳಾಗಿರುತ್ತವೆ. ಪ್ರತಿ ದಿವಸ ನೂರಾರು ಜನರು ಶ್ರೀ ಕ್ಷೇತ್ರ ಹೆಬ್ಬಳ್ಳಿಗೆ ಬಂದು ದರ್ಶನ ಪಡೆಯುತ್ತಾರೆ ಹಾಗೂ ಅನೇಕರು ಅನುಗ್ರಹ ತೆಗೆದುಕೊಳ್ಳುತ್ತಾರೆ. ಅವರಲ್ಲಿಯೂ ಕೆಲವರು 1 ಕೋಟಿ, 3.5 ಕೋಟಿ, 13 ಕೋಟಿ ರಾಮನಾಮದ ಜಪದ ಸಂಕಲ್ಪ ಮಾಡುತ್ತಾರೆ. ಕೆಲವರು ಪ್ರತಿ ದಿವಸ 3,500, 5,000, 10,000 ಹೀಗೆ ತಮಗೆ ಶಕ್ಯವಾಗುವಷ್ಟು ಜಪ ಮಾಡುವ ಸಂಕಲ್ಪ ಮಾಡುತ್ತಾರೆ.
ಇದರೊಂದಿಗೆ ಶ್ರೀರಾಮರಕ್ಷಾ, ಹನುಮಾನ್ ಚಾಲೀಸಾ ಪಾಠ ಮಾಡುವ ಸಂಕಲ್ಪ ಮಾಡುತ್ತಾರೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಪ್ರತಿಯೊಂದು ಊರಿನಲ್ಲಿರುವ ನಾಮ ಸಾಧಕ ಸಮಿತಿಯ ಸದಸ್ಯರು ಹಾಗೂ ದತ್ತಾವಧೂತ ಸೇವಾ ಸಂಘದ ಸದಸ್ಯರು ಅತ್ಯಂತ ತತ್ಪರತೆಯಿಂದ ಪ್ರಸ್ತುತ ಕಾರ್ಯಕ್ರಮದ ಚಟುವಟಿಕೆಗಳಲ್ಲಿ ತೊಡಗಿರುತ್ತಾರೆ. ಇದು ಅವರೆಲ್ಲರ ಮೇಲಿರುವ ಶ್ರೀ ಮಹಾರಾಜರ ಬಹಳ ದೊಡ್ಡ ಅನುಗ್ರಹವೆಂದೇ ಹೇಳಬೇಕು. ಈಗ ಮುಖ್ಯವಾಗಿ ಒಂದು ಮಹತ್ವದ ವಿಷಯ ಪ್ರಸ್ತುತಪಡಿಸಬೇಕಾದುದೇನೆಂದರೆ, ನಾವು ಪ್ರಪಂಚದಲ್ಲಿದ್ದುಕೊಂಡು ಪ್ರಪಂಚದ ಉಪಾಧಿಗಳನ್ನು ವ್ಯವಸ್ಥಿತವಾಗಿ ನಿರ್ವಹಿಸುತ್ತಾ ನಮ್ಮ ಜೀವನದಲ್ಲಿ ಕೊನೆಯ ಉಸುರಿನವರೆಗೆ ನಡೆಸಿಕೊಂಡು ಹೋಗಬೇಕಾದ ಒಂದು ಸಾಧನೆ ನಿಶ್ಚಿತವಾಗಿರಬೇಕು. ಅದಕ್ಕಾಗಿ ಸಾಧಕರು ಪ್ರತಿ ದಿವಸ ಕನಿಷ್ಠ ಪಕ್ಷ 3,500 ಶ್ರೀರಾಮನಾಮ ಜಪ ಮಾಡುವ ನಿಯಮವನ್ನಿಟ್ಟುಕೊಳ್ಳಬೇಕು. ಇದಕ್ಕಿಂತ ಎಷ್ಟು ಹೆಚ್ಚಿಗೆ ಶಕ್ಯವಾಗುತ್ತದೆಯೋ ಅಷ್ಟು ಉತ್ತಮವೇ. ಇದರೊಂದಿಗೆ ಶ್ರೀ ಮಹಾರಾಜರು ನಾಮಸ್ಮರಣೆ, ಉಪಾಸನೆ, ಸದ್ಗುರುಗಳು, ಸತ್ಸಂಗ, ಪರಮಾರ್ಥ, ಪ್ರಪಂಚ ಮತ್ತು ವ್ಯವಹಾರ ಮುಂತಾದವುಗಳ ಬಗ್ಗೆ ಹೇಳಿದ ಅಲೌಕಿಕ ವಿಚಾರಗಳನ್ನೊಳಗೊಂಡ 365 ಪ್ರವಚನಗಳ ಪುಸ್ತಕದಲ್ಲಿಯ ಆ ದಿನದ ಪ್ರವಚನವನ್ನು ತಪ್ಪದೇ ಓದಬೇಕು. ಹಾಗೂ ಅದರೊಂದಿಗೆ ಆಧ್ಯಾತ್ಮಿಕ ಜೀವನದ ವಿಶ್ವಕೋಶದಂತಿರುವ ಶ್ರೀ ಮಹಾರಾಜರ ಚರಿತ್ರೆಯನ್ನು ಒಂದೆರಡು ಪುಟಗಳಷ್ಟಾದರೂ ತಪ್ಪದೇ ಓದಬೇಕು. ಈ ರೀತಿಯಾದ ಉಪಾಸನೆಯ ಸಂಕಲ್ಪ ಮಾಡಬೇಕೆನ್ನುವ ಸದ್ಭಕ್ತರೆಲ್ಲರೂ ಒಂದು ನಿಶ್ಚಿತ ದಿವಸ ನಿಮ್ಮ ನಿಮ್ಮ ಊರುಗಳಲ್ಲಿಯೇ ಸೇರಿದರೆ ಅವರಿಂದ ನಾವು ಸಂಕಲ್ಪ ಮಾಡಿಸುತ್ತೇವೆ. ಈ ಸಂಕಲ್ಪವು ಅತ್ಯಂತ ಮಹತ್ವಪೂರ್ಣದ್ದಾಗಿದ್ದು, ಇಷ್ಟೇ ಸಾಧನೆಯನ್ನು ನಾವು ನಮ್ಮ ಪ್ರಾಪಂಚಿಕ ಜೀವನದ ಯಾವುದೇ ಪರಿಸ್ಥಿತಿಯಲ್ಲಿ ಅತ್ಯಂತ ನಿಷ್ಠೆಯಿಂದ, ಜಿಗುಟುತನದಿಂದ ಹಾಗೂ ತಳಮಳದಿಂದ ಒಂದು ದಿನವೂ ತಪ್ಪದಂತೆ ಮಾಡಿಕೊಂಡು ಹೋದರೆ ಶ್ರೀ ಮಹಾರಾಜರು ನಿಶ್ಚಿತವಾಗಿ ನಮಗೆ ಅನುಗ್ರಹಿಸಿ ಅಂಥ ಸಾಧಕರ ಮನಸ್ಸಿಗೆ ಶಾಂತಿ ಸಮಾಧಾನ ಕೊಡುತ್ತಾರೆಂಬುದರಲ್ಲಿ ಸಂಶಯವಿಲ್ಲ. ಅನೇಕ ಪ್ರಕಾರದ ಸಾಧನೆಯ ಕಟಿಪಿಟಿಯಲ್ಲಿ ಬೀಳದೆ ಸಾಧಕರು ಇದೊಂದನ್ನೇ ಗಟ್ಟಿಯಾಗಿ ಇಟ್ಟುಕೊಂಡು ತಾವು ಎಲ್ಲಿಯೇ ಇರಲಿ, ಯಾವುದೇ ಪರಿಸ್ಥಿತಿಯಲ್ಲಿರಲಿ, ಮಡಿ ಮೈಲಿಗೆ, ಶೌಚ ಅಶೌಚಗಳ ಬಗ್ಗೆ ಯಾವುದೇ ರೀತಿ ವಿಚಾರ ಮಾಡದೆ ಆಬಾಲ ವೃದ್ಧ ಸ್ತ್ರೀ ಪುರುಷರು ಈ ಸಾಧನೆಯನ್ನು ಅತ್ಯಂತ ನಿಷ್ಠೆಯಿಂದ, ತಳಮಳದಿಂದ ಹಾಗೂ ಜಿಗುಟುತನದಿಂದ ಮಾಡಬಹುದಾಗಿದೆ. ಜಪವನ್ನು ಒಮ್ಮೆ ಕುಳಿತು ಮಾಡಬೇಕೆಂದೇನೂ ಇಲ್ಲ. ಆದರೆ ತಮಗೆ ಅನುಕೂಲವಾದಾಗ ಅನುಕೂಲವಾದಷ್ಟೇ ಮಾಡುತ್ತಾ ಮಾಡುತ್ತಾ 3,500 ಅಥವಾ ಅದಕ್ಕಿಂತಲೂ ಹೆಚ್ಚಿಗೆ ಮಾಡಬೇಕು. ಪ್ರವಚನವನ್ನು ಹಾಗೂ ಚರಿತ್ರೆಯನ್ನು ಪ್ರತಿ ದಿವಸ ತಮಗೆ ಅನುಕೂಲವಾದಾಗ ಓದಬೇಕು. ಅದೇ ರೀತಿ ಒಂದೊಂದು ದಿವಸ ಜಪ ಕಡಿಮೆಯಾದರೆ ಮರುದಿವಸ ಮಾಡಿ ಪೂರ್ಣಗೊಳಿಸಬೇಕು. ಅದರಂತೆ ಒಂದೊಂದು ದಿವಸ ಪ್ರವಚನ ಓದಲಿಕ್ಕಾಗದಿದ್ದರೆ ಮರುದಿವಸ ಓದಬೇಕು. ಕೆಲವರಿಗೆ ನಾವು ಈವರೆಗೆ ಸಂಕಲ್ಪ ಮಾಡದೇ ಇದ್ದರೂ ಜಪ ಮಾಡುತ್ತಲೇ ಬಂದಿರುತ್ತೇವೆ ಅಥವಾ ಈಗಾಗಲೇ ಸಂಕಲ್ಪ ಮಾಡಿರುತ್ತೇವೆ. ಅಂದ ಮೇಲೆ ಮತ್ತೊಮ್ಮೆ ಈ ಸಂಕಲ್ಪ ಮಾಡಬೇಕೇ ಎಂದು ಅನಿಸಬಹುದು. ಆದರೆ ಮೊದಲನೆಯದಾಗಿ ಸಂಕಲ್ಪಕ್ಕೆ ಅತ್ಯಂತ ಮಹತ್ವವಿರುತ್ತದೆ. ಇದರ ಬಗ್ಗೆ ಹೇಳಬೇಕೆಂದರೆ ನಮ್ಮ ಸಂಕಲ್ಪವು ನಮ್ಮ ದೇಹ ಬುದ್ಧಿಯ ಮನಸ್ಸಿನಿಂದ ಆಗಿರುತ್ತದೆ. ಆದ್ದರಿಂದ ಅದು ಅತ್ಯಂತ ಸಂಕುಚಿತವಾಗಿರುತ್ತದೆ, ದುರ್ಬಲವಾಗಿರುತ್ತದೆ, ದೋಷಪೂರ್ಣವಾಗಿರುತ್ತದೆ, ಸ್ವಾರ್ಥಪೂರ್ಣವಾಗಿರುತ್ತದೆ ಮತ್ತು ನಮ್ಮ ಮನಸ್ಸಿನ ಚಂಚಲತೆಗನುಸಾರ ಅಸ್ಥಿರವಾಗಿರುತ್ತದೆ. ಆದರೆ ಶ್ರೀ ಸದ್ಗುರುಗಳ ಸಮ್ಮುಖದಲ್ಲಿ ಕುಳಿತು ಅವರ ಸಂಕಲ್ಪಕ್ಕನುಸಾರ ನಾವು ಸಂಕಲ್ಪ ಮಾಡಿದರೆ ಆ ಸಂಕಲ್ಪವು ಶ್ರೀ ಸದ್ಗುರುಗಳ ಸಂಕಲ್ಪವಾಗಿರುವುದರಿಂದ ಅದು ವಿಶ್ವವ್ಯಾಪಿಯಾಗಿರುತ್ತದೆ. ಆದ್ದರಿಂದ ವಿಶಾಲವಾಗಿರುತ್ತದೆ, ಆದ್ದರಿಂದ ನಿರ್ಮಲವಾಗಿರುತ್ತದೆ, ಆದ್ದರಿಂದ ಪವಿತ್ರವಾಗಿರುತ್ತದೆ, ಅದರಂತೆ ಶಕ್ತಿಶಾಲಿಯಾಗಿರುತ್ತದೆ. ಅದರಲ್ಲಿ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಭಾವಶಕ್ತಿ, ಪ್ರೇಮಶಕ್ತಿ ತುಂಬಿಕೊಂಡಿರುತ್ತವೆ. ಅದೇ ರೀತಿ ಅದು ನಿಶ್ಚಲವಾಗಿರುತ್ತದೆ, ದೃಢವಾಗಿರುತ್ತದೆ. ಆದ್ದರಿಂದ ಅದರಲ್ಲಿ ಚಂಚಲತೆ ಇರುವುದಿಲ್ಲ. ಆದ್ದರಿಂದ ಸದ್ಗುರುಗಳ ಸಾನ್ನಿಧ್ಯದಲ್ಲಿ ಮಾಡಿದ ಸಂಕಲ್ಪವು ಅವರ ಸಂಕಲ್ಪದಿಂದಲೇ ಆಗಿರುತ್ತದೆ. ಇದೇ ರೀತಿ ಇನ್ನೊಂದು ಮಹತ್ವದ ಸಂಗತಿ ಎಂದರೆ ಶ್ರೀ ಸದ್ಗುರುಗಳು ಆ ಸಂಕಲ್ಪ ರೂಪದಿಂದ ನಮ್ಮ ಹೃದಯದಲ್ಲಿ ಯಾವಾಗಲೂ ವಿರಾಜಮಾನರಾಗಿರುತ್ತಾರೆ. ಅದರಲ್ಲಿ ಅವರ ಅಲೌಕಿಕವಾದ ವ್ಯಕ್ತಿತ್ವ ಹಾಗೂ ಅವರ ಪ್ರಾಣದಂತಿರುವ ಶ್ರೀರಾಮನಾಮ ಇವೆರಡೂ ಆ ಸಂಕಲ್ಪದ ಎರಡು ಮುಖಗಳಾಗಿರುತ್ತವೆ. ಆದ್ದರಿಂದಲೇ ನಾವು ಸದ್ಗುರುಗಳ ಸಾನ್ನಿಧ್ಯದಲ್ಲಿ ಸಂಕಲ್ಪ ಮಾಡಿದರೆ ಆ ಸಂಕಲ್ಪವನ್ನು ಆಜೀವನ ನಡೆಸಿಕೊಂಡು ಹೋಗಲು ಅವರೇ ನಮಗೆ ಎಲ್ಲ ಪ್ರಕಾರದ ಶಕ್ತಿ, ಸಾಮರ್ಥ್ಯ, ಅವಕಾಶ ಹಾಗೂ ಮನೋಬಲ ಕೊಟ್ಟು ಸಂಪನ್ನಗೊಳಿಸುತ್ತಾರೆ. ಆದ್ದರಿಂದ ನಾವು ಶ್ರೀ ಸದ್ಗುರುಗಳ ಸಾನ್ನಿಧ್ಯದಲ್ಲಿ ಸಂಕಲ್ಪ ಮಾಡುವುದು ಅತ್ಯಂತ ಮಹತ್ವದ್ದಾಗಿರುತ್ತದೆ. ಇದೇ ಸಂದರ್ಭದಲ್ಲಿ ಇನ್ನೊಂದು ಮಹತ್ವದ ಸಂಗತಿ ಎಂದರೆ ಒಟ್ಟು 1 ಲಕ್ಷ ಸಾಧಕರಿಂದ ಪ್ರತಿ ದಿವಸ 3,500ದಂತೆ ಆಜೀವನ ಶ್ರೀರಾಮನಾಮ ಜಪ ಮಾಡುವ ಸಂಕಲ್ಪ ಮಾಡಿಸಬೇಕೆಂಬ, ಅದೇ ರೀತಿ 1,000 ಸಾಧಕರಿಂದ 3.5 ಕೋಟಿ ಜಪ ಮಾಡುವ ಸಂಕಲ್ಪ ಮಾಡಿಸಬೇಕೆಂಬ ಹಾಗೂ 100 ಸಾಧಕರಿಂದ 13 ಕೋಟಿ ಶ್ರೀರಾಮನಾಮ ಜಪದ ಸಂಕಲ್ಪ ಮಾಡಿಸಬೇಕೆಂಬ ಉತ್ಕಟ ಅಪೇಕ್ಷೆ ಇರುತ್ತದೆ. ಪ್ರಸ್ತುತ 3.5 ಕೋಟಿ ಹಾಗೂ 13 ಕೋಟಿ ಜಪದ ಸಂಕಲ್ಪಗಳನ್ನು ವೈಯಕ್ತಿಕವಾಗಿ ಮಾಡಬಹುದು, ಅಥವಾ ಪತಿ ಪತ್ನಿ ಕೂಡಿ ಮಾಡಬಹುದು, ಅಥವಾ ಒಂದು ಕುಟುಂಬದವರು ಸೇರಿ ಮಾಡಬಹುದು.
ಆದರೆ ಶಕ್ಯವಿದ್ದಷ್ಟು ಇಬ್ಬರೂ ಪ್ರತ್ಯೇಕವಾಗಿ ಮಾಡುವುದು ಉತ್ತಮವಾದದ್ದು. ವಿನೋದವಾಗಿ ಹೇಳಬೇಕೆಂದರೆ ಪ್ರಪಂಚವನ್ನು ಇಬ್ಬರೂ ಸೇರಿ ಮಾಡಬೇಕು ಹಾಗೂ ಪರಮಾರ್ಥವನ್ನು ಪ್ರತಿಯೊಬ್ಬರೂ ತಾವಾಗಿಯೇ ಮಾಡಬೇಕು. ಇಲ್ಲದಿದ್ದರೆ ಗಂಡನು ಹೆಂಡತಿಗೆ, ನನಗೆ ಇಂದು ಬಹಳ ಕೆಲಸಗಳಿರುತ್ತವೆ, ಆದ್ದರಿಂದ ನಾನು ಕೇವಲ 5 ಮಾಲೆ ಜಪ ಮಾಡುತ್ತೇನೆ, ಉಳಿದ 3000 ಜಪ ನೀನು ಮಾಡು ಅನ್ನುತ್ತಾನೆ. ಮತ್ತೊಂದು ದಿವಸ ಹೆಂಡತಿ ಗಂಡನಿಗೆ, ನನಗೆ ಇಂದು ಕೇವಲ 5 ಮಾಲೆ ಜಪ ಮಾಡಲು ಆಗುವುದಿಲ್ಲ, ಒಂದೇ ಮಾಲೆ ಜಪ ಮಾಡುತ್ತೇನೆ, ಉಳಿದವುಗಳನ್ನು ನೀವೇ ಮಾಡಿರಿ ಅನ್ನುತ್ತಾಳೆ. ಹೀಗಾಗಿ ಇಬ್ಬರು ನಿತ್ಯ ಮಾಡಬೇಕಾದ ಜಪದಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿರುತ್ತಾರೆ. ಆದ್ದರಿಂದ ಇಬ್ಬರು ಪ್ರತ್ಯೇಕವಾಗಿಯೇ ಸಂಕಲ್ಪ ಮಾಡಬೇಕು. ಪ್ರಸ್ತುತ 3.5 ಕೋಟಿ ಹಾಗೂ 13 ಕೋಟಿ ಜಪದ ಸಂಕಲ್ಪಗಳನ್ನು 3,500 ಜಪದ ಸಂಕಲ್ಪ ಮಾಡಿಸುವುದಾದೊಡನೆ ಅದೇ ದಿವಸ ಮಾಡಿಸಲಾಗುವುದು. 3.5 ಕೋಟಿ 13 ಕೋಟಿಯ ಸಂಕಲ್ಪ ಮಾಡುವವರು ತಾವು ಹಾಗೆ ಮಾಡಬೇಕೆಂಬ ನಿಶ್ಚಯದಿಂದಲೇ ಬರಬೇಕು. ಅದೇ ರೀತಿ ಶ್ರೀ ಮಹಾರಾಜರು ತಮ್ಮ ಸದ್ಗುರುಗಳ ಆಜ್ಞೆಗನುಸಾರ ಲೋಕಸಂಗ್ರಹ ಮಾಡಲು ಪ್ರಾರಂಭ ಮಾಡಿದೊಡನೆ ಮೊದಲಿನಿಂದ ಕೊನೆಯವರೆಗೆ ನಾಮಸ್ಮರಣೆಯನ್ನೇ ಮುಖ್ಯ ಸಾಧನೆಯನ್ನಾಗಿ ಹೇಳಿದರು. ಆದ್ದರಿಂದ ಲಕ್ಷಾವಧಿ ಜನರು ಅವರಿಂದ ಅನುಗ್ರಹ ಪಡೆದು ಜಪ ಮಾಡತೊಡಗಿದರು. ಇದರಿಂದ ಶ್ರೀ ಮಹಾರಾಜರಿಗೆ ಅತ್ಯಂತ ಸಮಾಧಾನವಾಯಿತು. ಅಷ್ಟೇ ಅಲ್ಲದೆ ಅವರು ತಮ್ಮ ಜೀವನದ ಕೊನೆ ಕೊನೆಗೆ ಒಂದು ಮಹತ್ವದ ಉದ್ಗಾರ ತೆಗೆದರು. ಅದೇನೆಂದರೆ, ಮನುಷ್ಯನಿಗೆ ಜೀವಂತವಿರಲು ವಾಯುವು ಎಷ್ಟು ಅವಶ್ಯವೋ ಅಷ್ಟೇ ಅಲ್ಲದೆ ಅದಕ್ಕೂ ಹೆಚ್ಚಿಗೆ ಪರಮಾರ್ಥದಲ್ಲಿ ಭಗವಂತನ ಅವಶ್ಯಕತೆ ಇರುತ್ತದೆ ಎಂಬ ವಿಷಯವನ್ನು ಗೋಂದಾವಲೆಗೆ ಬರುವ ಪ್ರತಿಯೊಬ್ಬನಿಗೂ ಶ್ರೀ ಮಹಾರಾಜರು ಮನಗಾಣಿಸಿಕೊಡುತ್ತಿದ್ದರು. ಕೆಲವರು 1 ಕೋಟಿ ಜಪದ ಸಂಕಲ್ಪ ಮಾಡಿದರೆ ಮತ್ತೆ ಕೆಲವರು 3.5 ಕೋಟಿಯ ಸಂಕಲ್ಪ ಮಾಡಿದರು. ಕೆಲವರು 13 ಕೋಟಿ ಜಪದ ಸಂಕಲ್ಪ ಮಾಡಿದರೆ ಕೆಲವರಂತೂ ಜೀವವಿರುವವರೆಗೆ ನಾಮ ತೆಗೆದುಕೊಳ್ಳುವ ಸಂಕಲ್ಪ ಮಾಡಿದರು. ಆದರೆ ಪ್ರತಿಯೊಬ್ಬರೂ ಭಗವಂತನ ನಾಮದ ಹೊರತು ಇರುವುದಿಲ್ಲವೆಂಬ ಸಂಕಲ್ಪ ಮಾಡಿದರು. ಆಗ ಶ್ರೀ ಮಹಾರಾಜರು ನನ್ನ ಅಭಿಲಾಷೆ ಪೂರ್ಣವಾಯಿತು ಅಂದರು. ಕೊನೆಯ 5 ವರ್ಷಗಳಲ್ಲಿ ಶ್ರೀ ಮಹಾರಾಜರು ತಮ್ಮ ಸ್ವಪ್ನವು ಸಾಕಾರವಾದದ್ದನ್ನು ನೋಡಿದರು. ಯಾವ ಭಗವಂತನ ನಾಮದಲ್ಲಿ ಜೀವದ ಕಲ್ಯಾಣವಿರುತ್ತದೆಂಬ ಅನುಭವವನ್ನು ಅವರು ಪಡೆದರು, ಆ ನಾಮವನ್ನು ಹೆಚ್ಚು ಹೆಚ್ಚಿಗೆ ಸ್ತ್ರೀ ಪುರುಷರು ತೆಗೆದುಕೊಳ್ಳಬೇಕೆಂಬ ಉದ್ದೇಶದಿಂದ ತಾವು ಸ್ವೀಕಾರ ಮಾಡಿದ ಮಹಂತಿಯ ವ್ಯವಸಾಯವು ನಿಜವಾಗಿಯೂ ಫಲದ್ರೂಪವಾಯಿತೆಂದು ಅವರಿಗೆ ಅನಿಸಿತು. ಸಾಧಕರಿಗೆ ಜಪದ ಹಾಗೂ ಪಾರಾಯಣದ ವಿಷಯದಲ್ಲಿ ಬರುವ ಸರ್ವಸಾಮಾನ್ಯ ಪ್ರಶ್ನೆಗಳಿಗೆ ಸಮಾಧಾನ.
ಪ್ರಶ್ನೆ 1, ಜಪವನ್ನು ಸ್ನಾನ ಮಾಡಿಯೇ ಮಾಡಬೇಕೇ? ಉತ್ತರ, ಹಾಗೇನಿಲ್ಲ. ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ನಿದ್ದೆ ಹತ್ತುವವರೆಗೆ ಯಾವಾಗಲಾದರೂ ಮಾಡಬಹುದು. ಅದಕ್ಕಾಗಿ ಮಡಿ ಮೈಲಿಗೆಗಳ ಸಂಬಂಧವಿಲ್ಲ. ಯಾವುದೇ ಸ್ಥಳದಲ್ಲಿ, ಯಾವುದೇ ಪೋಷಾಕಿನಲ್ಲಿ, ಸಂದರ್ಭಾನುಸಾರ ಕಾಲಲ್ಲಿ ಪಾದರಕ್ಷೆ ಹಾಕಿಕೊಂಡಾಗಲೂ ಮಾಡಬಹುದು. ಹೆಣ್ಣು ಮಕ್ಕಳು ತಮ್ಮ ಮುಟ್ಟಿನ ದಿನಗಳಲ್ಲಿಯೂ ಜಪ ಮಾಡಬಹುದು ಹಾಗೂ ಚರಿತ್ರೆ ಪ್ರವಚನ ಪಾರಾಯಣ ಮಾಡಬಹುದು. ಅದೇ ರೀತಿ ಅಶೌಚ ಅಂದರೆ ಮೈಲಿಗೆಯಲ್ಲಿಯೂ ಜಪ ಮಾಡಬಹುದು. ಪ್ರಶ್ನೆ 2, ಯಾವ ದಿಕ್ಕಿಗೆ ಮುಖ ಮಾಡಿ ಯಾವ ಆಸನದಲ್ಲಿ ಕುಳಿತು ಜಪ ಮಾಡಬೇಕು? ಉತ್ತರ, ಯಾವುದೇ ದಿಕ್ಕಿಗೆ ಮುಖ ಮಾಡಿ ಯಾವುದೇ ಆಸನದಲ್ಲಿ ಕುಳಿತು ಅಥವಾ ಅಡ್ಡಾಡುತ್ತಾ ಜಪ ಮಾಡಬಹುದು. ಒಟ್ಟಿನಲ್ಲಿ ಅತ್ಯಂತ ಮನಃಪೂರ್ವಕ ಪ್ರೀತಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ನನ್ನ ಸದ್ಗುರುಗಳಿಗೆ ಈ ನಾಮವು ಅತ್ಯಂತ ಪ್ರಾಣಪ್ರಿಯವಾಗಿರುವುದೆಂಬ ಭಾವನೆಯಿಂದ ಹಾಗೂ ಮುಖ್ಯವಾಗಿ ಇದೇ ನನ್ನ ಜೀವನದ ಸರ್ವಸ್ವವೆಂಬ ನಿಷ್ಠೆಯಿಂದ ಜಪ ಮಾಡಬೇಕು. ಪ್ರಶ್ನೆ 3, ಪ್ರವಚನ ಪುಸ್ತಕ ಹಾಗೂ ಚರಿತ್ರೆಗಳನ್ನು ನಾವು ಹೋದಲ್ಲೆಲ್ಲ ತೆಗೆದುಕೊಂಡು ಹೋಗಲಿಕ್ಕಾಗುವುದಿಲ್ಲ, ಅದಕ್ಕಾಗಿ ಏನು ಮಾಡಬೇಕು? ಉತ್ತರ, ಇತ್ತೀಚೆಗೆ ಪ್ರವಚನ ಚರಿತ್ರೆ ಪುಸ್ತಕಗಳನ್ನು ಮೊಬೈಲ್ನಲ್ಲಿ ಹಾಕಿಕೊಂಡಿರುತ್ತಾರೆ. ಹಾಗೆ ಶಕ್ಯವಾದರೆ ಪ್ರಶ್ನೆಯೇ ಇಲ್ಲ. ಇಲ್ಲವಾದರೆ ಒಂದೆರಡು ದಿವಸ ಊರಿಗೆ ಹೋಗಿ ಬಂದ ಮೇಲೆ ಉಳಿದದ್ದು ಓದಬೇಕು. ನಾವು ಯಾರನ್ನು ನಮ್ಮ ಸದ್ಗುರುಗಳೆಂದು ತಿಳಿಯುವೆವೋ, ಯಾರು ನಮ್ಮ ಜೀವನದ ಪರಮೋಚ್ಚ ಮೌಲ್ಯವಾಗಿರುತ್ತಾರೋ ಅವರ ದಿವ್ಯ ಭವ್ಯ ಜೀವನದ ಮಹಾನತೆಯ ಕಿಂಚಿತ್ತಾದರೂ ಸಂದರ್ಭಗಳ ನಮಗೆ ನಿತ್ಯ ಸಂಪರ್ಕವಿರಬೇಕೆಂಬ ಕಳಕಳಿಯಿಂದ ಒಂದು ಪುಟವಾದರೂ ಅವರ ಚರಿತ್ರೆ ಓದಬೇಕು. ಅವರ ಚರಿತ್ರೆ ಅಂದರೆ ಆಧ್ಯಾತ್ಮಿಕ ಜೀವನದ ವಿಶ್ವಕೋಶವಾಗಿರುತ್ತದೆ. ಆಧ್ಯಾತ್ಮಿಕ ಸಾಧಕರಿಗೆ ಹೆಜ್ಜೆ ಹೆಜ್ಜೆಗೂ ಮಾರ್ಗದರ್ಶನ ಮಾಡುವಂತಿರುತ್ತದೆ. ಇನ್ನು ಪ್ರವಚನದ ಬಗ್ಗೆ ಹೇಳಬೇಕೆಂದರೆ ನಾವು ಅದನ್ನು ಓದುತ್ತಿದ್ದರೆ ನಮಗೆ ನಾಮಸ್ಮರಣೆಯ ಬಗ್ಗೆ, ಭಗವಂತನ ಬಗ್ಗೆ, ಅಧ್ಯಾತ್ಮದ ಬಗ್ಗೆ, ಪರಮಾರ್ಥದ ಬಗ್ಗೆ, ಪ್ರಪಂಚದ ಬಗ್ಗೆ, ವ್ಯವಹಾರದ ಬಗ್ಗೆ ಯಾವುದೇ ಸಂಶಯ ಉಳಿಯುವುದಿಲ್ಲ. ಆದ್ದರಿಂದ ಮುಖ್ಯವಾಗಿ ಪ್ರವಚನ ಪುಸ್ತಕದಲ್ಲಿಯ ಒಂದೊಂದು ಶಬ್ದವು ಶ್ರೀ ಮಹಾರಾಜರ ಶ್ರೀಮುಖದಿಂದ ಬಂದವುಗಳಾದ್ದರಿಂದ ಪ್ರವಚನ ಪುಸ್ತಕವೆಂದರೆ ಬ್ರಹ್ಮಚೈತನ್ಯ ವಚನ ವೇದವೇ ಆಗಿರುತ್ತದೆ. ಆದ್ದರಿಂದ ಶ್ರೀ ಮಹಾರಾಜರಿಂದ ಅನುಗ್ರಹ ತೆಗೆದುಕೊಂಡ ಶಿಷ್ಯರಿಗೆ ನಾಮಸ್ಮರಣೆ, ಚರಿತ್ರೆ ಹಾಗೂ ಪ್ರವಚನಗಳೆಂದರೆ ಪ್ರತ್ಯಕ್ಷ ಶ್ರೀ ಮಹಾರಾಜರೇ ಆಗಿರುತ್ತಾರೆ. ಆದ್ದರಿಂದ ಇವುಗಳ ಹೊರತಾಗಿ ಸಾಧಕರ ಜೀವನಕ್ಕೆ ಯಾವುದೇ ಅಸ್ತಿತ್ವವಿಲ್ಲ ಹಾಗೂ ಅರ್ಥವಿಲ್ಲ. ನಾವು ಪರವೂರಿಗೆ ಹೋಗುವಾಗ ಶ್ರೀ ಮಹಾರಾಜರ ಚರಿತ್ರೆ ಹಾಗೂ ಪ್ರವಚನ ಪುಸ್ತಕಗಳನ್ನು ತೆಗೆದುಕೊಂಡು ಹೋಗಲು ಶಕ್ಯವಾಗುವುದಿಲ್ಲವೆಂಬ ಭಾವನೆ ಉಚಿತವಾದದ್ದಲ್ಲ. ಏಕೆಂದರೆ ನಾವು ಊರಿಗೆ ಹೋಗುವಾಗ ತೆಗೆದುಕೊಂಡು ಹೋಗುವ ಪ್ರತಿಯೊಂದು ವಸ್ತುವಿಗಿಂತಲೂ, ಉದಾಹರಣೆಗೆ ಬಟ್ಟೆ, ಬರೆ, ಹಾಸಿಗೆ, ಹೊದಿಕೆ ಇವೆಲ್ಲವುಗಳಿಗಿಂತ ಚರಿತ್ರೆ ಹಾಗೂ ಪ್ರವಚನ ಗ್ರಂಥಗಳು ಅತ್ಯಂತ ಮಹತ್ವದ್ದಾಗಿರುತ್ತವೆ. ಆದ್ದರಿಂದ ಹೊರಗೆ ಹೋಗುವಾಗ ಉಳಿದವುಗಳನ್ನು ಸ್ವಲ್ಪ ಕಡಿಮೆ ಮಾಡಿಯಾದರೂ ಚರಿತ್ರೆ ಹಾಗೂ ಪ್ರವಚನ ಗ್ರಂಥಗಳನ್ನು ಇಟ್ಟುಕೊಳ್ಳಬೇಕು. ಇನ್ನು ಎರಡನೆಯದಾಗಿ, ಚರಿತ್ರೆ ಹಾಗೂ ಪ್ರವಚನಗಳ ರೂಪದಲ್ಲಿ ಸಾಕ್ಷಾತ್ ಶ್ರೀ ಮಹಾರಾಜರೇ ನಮ್ಮ ಜೊತೆಗೆ ಬರುತ್ತಿರುವರೆಂದು ತಿಳಿಯಬೇಕು. ಸಾಕ್ಷಾತ್ ಶ್ರೀ ಮಹಾರಾಜರು ಜೊತೆಗೆ ಇರುವಾಗ ನಮಗೆ ಯಾವುದೇ ಅಪಾಯವಿಲ್ಲವೆಂಬ ನಿಷ್ಠೆ ಇರಬೇಕು. ಈ ಭಾವನೆಯಿಂದಾದರೂ ನಾವು ಚರಿತ್ರೆ ಹಾಗೂ ಪ್ರವಚನಗಳನ್ನು ಜೊತೆಗೆ ತೆಗೆದುಕೊಂಡು ಹೋಗಬೇಕು. ಈಗ ಕೇವಲ ಚರಿತ್ರೆ ಪುಸ್ತಕಗಳು ಮುಗಿದಿದ್ದರೂ ಚರಿತ್ರೆ ಹಾಗೂ ವಾಂಗ್ಮಯ ಪುಸ್ತಕಗಳು ಉಪಲಬ್ಧವಿವೆ. ಅವುಗಳ ಬೆಲೆ 400 ಇದ್ದರೂ ಒಂದು 100 ರೂಪಾಯಿ ಕಡಿಮೆ ಮಾಡಿಕೊಳ್ಳಲು ನಿರ್ಧರಿಸಲಾಗಿದೆ. ಅದೂ ಅಲ್ಲದೆ ಕೇವಲ ಚರಿತ್ರೆ ಹಾಗೂ ಶಿಷ್ಯರ ಪರಿಚಯ ಪುಸ್ತಕ ಶೀಘ್ರವಾಗಿ ಮುದ್ರಣವಾಗಲಿದೆ. ಇನ್ನೆರಡು ತಿಂಗಳಲ್ಲಿ ಪ್ರಾಪ್ತವಾಗುತ್ತದೆ. ಸಾಧಕರು ಅದು ಪ್ರಾಪ್ತವಾದ ಮೇಲೆ ಓದಲು ಪ್ರಾರಂಭಿಸಿದರೂ ನಡೆಯುತ್ತದೆ. ಶ್ರೀ ಮಹಾರಾಜರು ಸಗುಣ ಭಾವದಲ್ಲಿರುವಾಗ ಅವರೊಂದಿಗೆ ಇರುವ ಸೌಭಾಗ್ಯ ನಮಗೆ ಪ್ರಾಪ್ತವಾಗಲಿಲ್ಲ. ಆದರೂ ಈಗ ನಾವು ಅವರ ಚರಿತ್ರೆಯ ನಿತ್ಯ ವಾಚನ ಮಾಡುತ್ತಿದ್ದರೆ ಅವರ ದಿವ್ಯ ಸಹವಾಸದಲ್ಲಿರುವ ಆನಂದ, ಸಮಾಧಾನ ಪ್ರಾಪ್ತವಾದಂತಾಗುತ್ತದೆ. ಆದ್ದರಿಂದ ಸಾಧಕರು ಪ್ರತಿ ದಿವಸ ತಪ್ಪದೆ ಕನಿಷ್ಠ ಪಕ್ಷ 3500 ಶ್ರೀರಾಮನಾಮ ಜಪ, ಪ್ರವಚನ, ಚರಿತ್ರೆ ಪಾರಾಯಣವನ್ನೇ ತಮ್ಮ ಜನ್ಮ ಸಾರ್ಥಕತೆಯ ಸಾಧನೆಯನ್ನು ತಿಳಿಯಬೇಕು. ಇದರ ಹೊರತಾಗಿ ಯಾರಿಗಾದರೂ ಯಾವುದಾದರೂ ಸಂಶಯ, ಪ್ರಶ್ನೆ ಇದ್ದರೆ ನಮ್ಮೊಂದಿಗೆ ಸಂಪರ್ಕಿಸಿ ಕೇಳಿ ತಿಳಿದುಕೊಳ್ಳಬಹುದು. ಈಗ ನಾವು ದಿನಾಂಕ 27/4/2019ರವರೆಗೆ ಶ್ರೀ ಕ್ಷೇತ್ರ ಹೆಬ್ಬಳ್ಳಿಯಲ್ಲೇ ಇರುತ್ತೇವೆ. ಆದ್ದರಿಂದ ಈ ದಿನಗಳಲ್ಲಿ ಸಂಕಲ್ಪ ಮಾಡಬೇಕೆನ್ನುವವರು ಮುನ್ನಾ ದಿವಸ ನಮಗೆ ಫೋನ್ ಮಾಡಿ ಹೇಳಿ ಮರುದಿವಸ ಮಧ್ಯಾಹ್ನ 12:30ರಷ್ಟೊತ್ತಿಗೆ ಸಂಕಲ್ಪ ಮಾಡಲು ಬರಬೇಕು. ನಾವು ಇಲ್ಲಿ ಪ್ರತಿ ದಿವಸ ಆಜೀವನ ಪರ್ಯಂತ 3500 ಜಪದ ಸಂಕಲ್ಪ ಮಾಡಿಸುತ್ತೇವೆ. ಅದೇ ರೀತಿಯಾಗಿ ಈ ಮಾಧ್ಯಮದ ಮೂಲಕ ರಾತ್ರಿ 10:30ಕ್ಕೆ ಹೇಳುವುದನ್ನು ಬೆಳಿಗ್ಗೆ ವಾಟ್ಸಾಪ್ ಮೂಲಕ ತಿಳಿಸುತ್ತೇವೆ. ಶ್ರೀ ಮಹಾರಾಜರು ನಮ್ಮೆಲ್ಲರನ್ನು ಅನುಗ್ರಹಿಸಲೆಂದು ಪ್ರಾರ್ಥಿಸುತ್ತೇನೆ. ಶ್ರೀ ಮಹಾರಾಜರ ಚರಣಾರವಿಂದಗಳಲ್ಲಿ ನಾನು ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡುವುದೇನೆಂದರೆ, ಶ್ರೀ ಮಹಾರಾಜರು ನಮ್ಮೆಲ್ಲರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಅನುಗ್ರಹಿಸಲಿ. ಅದೇ ರೀತಿಯಾಗಿ ಮುಖ್ಯವಾಗಿ ನಮಗೆ ಭಗವಂತನಲ್ಲಿ ಭಕ್ತಿ, ಸದ್ಗುರುಗಳಲ್ಲಿ ಅನನ್ಯ ನಿಷ್ಠೆ ಹಾಗೂ ಭಗವಂತನ ನಾಮದಲ್ಲಿ ಪ್ರೇಮ ಕೊಳ್ಳೆಂದು ಹೇಳಿ, ನಾಳೆ ಈ ಒಂದು ಮೂಲಕವಾಗಿ ನಾವೆಲ್ಲರೂ ಒತ್ತಟ್ಟಿಗೆ ಸೇರಲು ಶಕ್ಯವಾಗುವುದಿಲ್ಲ. ನಾಡಿದ್ದು ನಾವೆಲ್ಲರೂ ಇದೇ ರೀತಿಯಾಗಿ ಇದೇ ಮೀಡಿಯಾದ ಮೂಲಕವಾಗಿ ನಾವೆಲ್ಲರೂ ಈ ದಿವ್ಯವಾದ ವಿಚಾರಗಳನ್ನು ಶ್ರವಣ ಮಾಡೋಣ. ಜಾನಕಿ ಜೀವನ ಸ್ಮರಣ ಜೈ ಜೈ ರಾಮ್.